ದೇಶದ ಜನತೆಗೆ ಕೇಂದ್ರದಿಂದ ನವರಾತ್ರಿಯ ಗಿಫ್ಟ್ ಸಿಕ್ಕಿದೆ. ಇಲ್ಲಿ ಇವತ್ತಿನಿಂದ ದೇಶಾದ್ಯಂತ ಹೊಸ GST ಸ್ಲ್ಯಾಬ್ಗಳು ಜಾರಿಯಾಗ್ತಾ ಇವೆ. ಇವತ್ತಿನಿಂದ 5% ಮತ್ತು 18% ಎರಡು ಸ್ಲ್ಯಾಬ್ಗಳು ಇರ್ತವೆ. ಇನ್ನೊಂದು 40%ರದ್ದು. 40, 18 ಮತ್ತು 5 ಟೋಟಲ್ ಆಗಿ 63% ಆಗುತ್ತೆ ಎಲ್ಲ ಸೇರಿಕೊಂಡ್ರೆ. ಎಲ್ಲ ಸ್ಲ್ಯಾಬ್ಗಳು ಸೇರಿಕೊಂಡಾಗ 40, 18 ಮತ್ತು 5 63 ಆಗುತ್ತೆ. ಇನ್ನು ಹಳೆ ವಿಚಾರಕ್ಕೆ ಬಂದಾಗಲೂ ಕೂಡ ಅದು 63 ಇದ್ದದ್ದು. ಹೇಗೆ ಅಂತ ನೋಡಿದ್ರೆ ನೋಡಿ, ಅವಾಗಲ್ಲಿ 12 ಇತ್ತು, 5 ಇತ್ತು, 18 ಇತ್ತು, 28 ಇತ್ತು. 28 ಫಸ್ಟ್ ಆಫ್ ಆಲ್ 5, 12, 18, 28 ಸ್ಲ್ಯಾಬ್ ಅವಾಗಿತ್ತು. ಈಗ 40%ದು ಒಂದು ಸ್ಲ್ಯಾಬ್ ಇದೆ, ಇನ್ನೊಂದು ಕಡೆ 18%ದು ಒಂದು ಸ್ಲ್ಯಾಬ್ ಇದೆ, 5%ದು ಒಂದು ಸ್ಲ್ಯಾಬ್ ಇದೆ. ಇದು ಸೇರಿಸಿದ್ರು 63, ಹಳೆಯ ಸ್ಲ್ಯಾಬ್ಗಳು ಲೆಕ್ಕ ಹಾಕಿದ್ರೂ ಕೂಡ ಅದು 63 ಆಗೋದು. ಆದರೆ ಏನಂದರೆ ಕೆಲವು ವಸ್ತುಗಳನ್ನು ನಾವು ಕಡಿಮೆ GSTಯ ಸ್ಲ್ಯಾಬ್ಗಳಿಗೆ ತಂದಿದ್ದೀವಿ, ಇದರಿಂದ ಅನೇಕ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ಕೇಂದ್ರದ ಒಂದು ವಾದ. ಎರಡು ಸೇರಿದ್ರೂ 63% ಬರೋದು. ನಿಮಗೆ ಒಂದು 40% ಪ್ಲಸ್ ಈಗ ಇರ್ತಕ್ಕಂಥ 18 ಪ್ಲಸ್ 5 ಇದು 63. ಆವಾಗಿದ್ದದ್ದು 8 + 5 + 12 + 28 ಲೆಕ್ಕ ಹಾಕೊಂಡ್ರು ಅದು 63 ಬರೋದು. ಇರಲಿ, ನವರಾತ್ರಿ ಸಂಭ್ರಮದೊಂದಿಗೆ GST ದರ ಇಳಿಕೆಯ ಗಿಫ್ಟ್ ಇದು. ಸತತ ದರ ಏರಿಕೆಯಿಂದ ಕಂಗಾಲಾಗಿದ್ದಿದ್ದು ದೇಶದ ಜನತೆ. ಕೇಂದ್ರ ಸರ್ಕಾರದಿಂದ ಸಾಮಾನ್ಯ ಜನರಿಗೆ ದಸರಾದ ಗಿಫ್ಟ್ ಇದು. ಶಾಂಪುವಿನಿಂದ ಹಿಡಿದು ಆಟೋಮೊಬೈಲ್ ಕ್ಷೇತ್ರದವರೆಗೂ ಕೂಡ ದರ ಪರಿಷ್ಕರಣೆ ಆಗಿದೆ. ಅಂದರೆ ದರ ಪರಿಷ್ಕರಣೆ ಅಂದರೆ ಅದು ಟ್ಯಾಕ್ಸ್ ಕಡಿಮೆ ಆಗಿರೋ ವಿಚಾರ. GST 18%ರಿಂದ 5%ಕ್ಕೆ ಇಳಿಕೆಯಾಗಿದೆ. ಹಲವು ವಸ್ತುಗಳಿಗೆ 0%, ಸಾಮಾನ್ಯ ಜನರ ಜೇಬಿಗೆ ಭಾರವನ್ನು ಕಡಿಮೆ ಮಾಡಿರೋದು ಕೇಂದ್ರ ಸರ್ಕಾರ. ಇದು ಯಾವ ಥರ ಅಂತ ನಾವು ಚೆಕ್ ಮಾಡ್ಕೊಂಡು ಬರೋಣ. ನಾವು ಈಗ ಅನೇಕ ವಿಚಾರಗಳಲ್ಲಿ ಕೆಲವು ಶೂನ್ಯ, ಇದಕ್ಕೆ ನಾವು ತೆರಿಗೆನೇ ಹಾಕಲ್ಲ ಅಂತ ಕೆಲವು ವಸ್ತುಗಳನ್ನು ಇಲ್ಲಿ ಹೇಳಲಾಗಿದೆ. ಈಗ ಟೂತ್ಪೇಸ್ಟ್ ಚೆಕ್ ಮಾಡಿಕೊಂಡ್ರೆ 150 ಗ್ರಾಮ್ ಟೂತ್ಪೇಸ್ಟ್ ಇದೆ ಅಲ್ಲಿ. ಹಳೆ ದರ ಇದನ್ನು ನಾವು ಕೊಂಡುಕೊಳ್ಬೇಕು ಅಂದರೆ 145 ರೂಪಾಯಿ, ಹೆಚ್ಚು ಕಡಿಮೆ ಗ್ರಾಮ್ಗೆ 1 ರೂಪಾಯಿ ಲೆಕ್ಕ ಬಂದುಬಿಡುತ್ತೆ ಅದು. ಇದರಲ್ಲಿ ಹೊಸ ದರ 129 ರೂಪಾಯಿ ಬರುತ್ತೆ, ಒಂದು 24 ರೂಪಾಯಿ ಇದರಲ್ಲಿ ಉಳಿತಾಯ ಆಗುತ್ತೆ ಅಂತ. ಶಾಂಪು 490 ರೂಪಾಯಿ, ಇದೀಗ 435 ಆಗುತ್ತೆ, ಒಂದು 55 ರೂಪಾಯಿ ಶಾಂಪೂವಿನಲ್ಲಿ ಉಳಿಯುತ್ತೆ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಇದು ಸೋಪ್ ವಿಚಾರದಲ್ಲಿ ಬಂದಾಗಲೂ ಕೂಡ 96 ಇದ್ದಿದ್ದು 85 ರೂಪಾಯಿ ಆಗುತ್ತೆ. ಇನ್ನೊಂದು ಲ್ಯಾಕ್ಮಿ ಕಾಂಪ್ಯಾಕ್ಟ್ ಅಂತ ಚೆಕ್ ಮಾಡ್ಕೊ 675ರಿಂದ 599 ಆಗುತ್ತೆ. ಹಾರ್ಲಿಕ್ಸ್ ಬೆಲೆ 130ರಿಂದ 110 ರೂಪಾಯಿ ಆಗುತ್ತೆ, ಒಂದು 20 ರೂಪಾಯಿ ಜನಗಳಿಗೆ ಅದರಲ್ಲಿ ಉಳಿತಾಯ ಆಗುತ್ತೆ ಅಂಥೇಳಿ. ಬೂಸ್ಟ್ ಅಂತ ನಾವು ಕನ್ಸಿಡರ್ ಮಾಡಿಕೊಂಡ್ರು ಕೂಡ ಇದರಲ್ಲಿ 124 ರೂಪಾಯಿ ಹಳೆ ದರ, ಈಗ 110 ರೂಪಾಯಿ, ಒಂದು 14 ರೂಪಾಯಿ ಅದರಲ್ಲಿ ಉಳಿಯಬಹುದು. ಇನ್ನೊಂದು ಕಡೆ ಕಿಸಾನ್ ಕೆಚಪ್ ಬರುತ್ತಲ್ಲ, 100 ರೂಪಾಯಿ ಇದ್ದದ್ದು 93 ರೂಪಾಯಿ ಆಗುತ್ತೆ, ಅದು ಒಂದು 7 ರೂಪಾಯಿ ಅಲ್ಲಿ ಒಂದು ಸೇವಿಂಗ್ ಆಗುತ್ತೆ. ಕಾಫಿ ಬೆಲೆ 300 ರೂಪಾಯಿ ಇದ್ದದ್ದು 270 ಆಗುತ್ತೆ, 75 ಗ್ರಾಮ್ ಕಾಫಿಯ ಬೆಲೆ ನಾವಿಲ್ಲಿ ಮಾತಾಡ್ತಾ ಇರೋದು. ಇದೇ ರೀತಿಯಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಬೇರೆ ಹಾಲಿನ ಉತ್ಪನ್ನಗಳ ದರದಲ್ಲೂ ಕೂಡ ಗಣನೀಯವಾಗಿ ಜನಗಳಿಗೆ ಇದರಲ್ಲಿ ಹೆಲ್ಪ್ ಆಗ್ತಿದೆ ಅಂಥೇಳಿ. ಯಾವ ತೆರಿಗೆಯನ್ನು ಏರಿಸಲಾಗಿತ್ತೋ ಆ ತೆರಿಗೆಯನ್ನು ಇಳಿಸಿದ ನಂತರದಲ್ಲಿ ಜನಗಳಿಗೆ ಒಂದಷ್ಟು ಲಾಭದ ಫೀಲ್ ಸಿಗ್ತಾ ಇದೆ ಅಂತ.